ಸನ್ಮಾನ್ಯ ಸುಧಾಕರ್ ಅವ್ರನ್ನ ಮೂವತ್ತ ಮೂರು ಸಾವಿರಕ್ಕೂ ಅಧಿಕ ಮತಗಳಿಂದ ಜಯಶಾಲಿಗಳನ್ನಾಗಿ ಮಾಡಿ ಏನು ಇವತ್ತಿನ ಪ್ರಜಾಪ್ರಭುತ್ವ ಉಳಿತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ. ಇವ್ರು ಹೇಳ್ತಾರೆ ಬಿಟ್ಟಿ ಭಾಗ್ಯ ಅಂತ, ಅದನ್ನು ಕೂಡ ಕರೆಕ್ಟಾಗಿ ಕೊಟ್ಟಿಲ್ಲ. ಇದ್ದಕ್ಕಿದ್ದಂಗೆ ಎರಡು ರೂಪಾಯಿನ ರೈತನ ದುಡ್ಡನ್ನು ಕಡಿಮೆ ಮಾಡಿ ಕೊಡ್ತಕ್ಕಂಥ ಪ್ರೋತ್ಸಾಹ ಧನದಲ್ಲಿ, ಪ್ರೋತ್ಸಾಹ ಧನ ಅಲ್ಲದೆ ನಮ್ಮ ರೈಟಲ್ಲೇ ನಮಗೆ ಕೊಡ್ತಕ್ಕಂಥ ಬೆಲೆಯಲ್ಲಿ ಎರಡು ರೂಪಾಯಿ ಕಡಿಮೆ ಮಾಡಿದ್ರು. ಇದಕ್ಕೆ ಮುಖ್ಯಮಂತ್ರಿಗಳು ಯಾವುದೂ ಪ್ರತಿಕ್ರಿಯೆ ಇಲ್ಲ. ಆಮೇಲೆ ಎರಡು ರೂಪಾಯಿನ ಆಟೋಮೆಟಿಕ್ಕಾಗಿ ಗ್ರಾಹಕರಿಗೆ ಜಾಸ್ತಿ ಮಾಡಿದ್ರು. ನಾವು ಈ ಒಂದು ಲೋಕಸಭಾ ಎಲೆಕ್ಷನ್ನ ಸಂದರ್ಭದಲ್ಲಿ nelamangala ತಾಲೂಕಿಂದ, ಎಂಟೈರ್ ಎಂಟು ತಾಲೂಕುಗಳಿಂದ ಅಲ್ಲ, nelamangala ತಾಲೂಕಿನಿಂದ ನಮ್ಮ ಮೈತ್ರಿ ಪಕ್ಷ ಅಂದರೆ J D S and B J P ಪಕ್ಷಗಳಿಂದ ಸನ್ಮಾನ್ಯ ಸುಧಾಕರ್ ಅವ್ರನ್ನ ಮೂವತ್ತ ಮೂರು ಸಾವಿರಕ್ಕೂ ಅಧಿಕ ಮತಗಳಿಂದ ಜಯಶಾಲಿಗಳನ್ನಾಗಿ ಮಾಡಿ ಏನು ಇವತ್ತಿನ ಪ್ರಜಾಪ್ರಭುತ್ವ ಉಳಿತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ. ಈ ಕಾಂಗ್ರೆಸ್ ಸರ್ಕಾರದ ದಿವಾಳಿತನ ಇವತ್ತಿನ ದಿವಸ ಇವ್ರು ಹೇಳ್ತಾರೆ ಬಿಟ್ಟಿ ಭಾಗ್ಯ ಅಂತ, ಅದನ್ನು ಕೂಡ ಕರೆಕ್ಟಾಗಿ ಕೊಟ್ಟಿಲ್ಲ. ಯಾವ ಹೆಣ್ಮಕ್ಳು ಕೇಳಿಲ್ಲ, ಬಂದಿಲ್ಲ, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು ಅಂತಾರೆ. ಒಂದು. ಎರಡನೇದು ಹಾಲಿನ ಒಂದು ಪ್ರೋತ್ಸಾಹಧನ ಸನ್ಮಾನ್ಯ ಯಡಿಯೂರಪ್ಪನವ್ರು ಮಾಡಿದಂಥ ಒಂದು ಸ್ಕೀಮ್ ಎರಡು ಸಾವಿರದ ಒಂಬತ್ತನೇ ಇಸ್ವಿನಲ್ಲಿ ಅವರು ಈ ಒಂದು ಸ್ಕೀಮನ್ನು ಉತ್ಪತ್ತಿ ಮಾಡಿದ್ರು. ಹಾಲಿಗೆ ಪ್ರೋತ್ಸಾಹಧನ ಕೊಡಬೇಕು ರೈತನಿಗೆ, ರೈತ ಉದ್ಧಾರ ಆಗಲಿ ಅಂತಕ್ಕಂಥ ಕೆಲಸನ ಅವ್ರು ಮಾಡಿದ್ರು. ಆ ಕಡ ಹಣಕಾಸು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಮತ್ತೊಂದು ಏನಪ್ಪಾ ಅಂದರೆ, ಈಗ ಇದ್ದಕ್ಕಿದ್ದಂಗೆ ಎರಡು ರೂಪಾಯಿನ ರೈತನ ದುಡ್ಡನ್ನು ಕಡಿಮೆ ಮಾಡಿದ್ರು. ಕೊಡ್ತಕ್ಕಂಥ ಪ್ರೋತ್ಸಾಹ ಧನದಲ್ಲಿ, ಪ್ರೋತ್ಸಾಹ ಧನ ಅಲ್ದಿರೆ ನಮ್ಮ ರೈಟಲ್ಲೇ ನಮಗೆ ಕೊಡ್ತಕ್ಕಂಥ ಬೆಲೆಯಲ್ಲಿ ಎರಡು ರೂಪಾಯಿ ಕಡಿಮೆ ಮಾಡಿದ್ರು. ಇದಕ್ಕೆ ಮುಖ್ಯಮಂತ್ರಿಗಳು ಯಾವುದೂ ಪ್ರತಿಕ್ರಿಯೆ ಇಲ್ಲ. ಆಮೇಲೆ ಎರಡು ರೂಪಾಯಿನ ಆಟೋಮೆಟಿಕ್ಕಾಗಿ ಗ್ರಾಹಕರಿಗೆ ಜಾಸ್ತಿ ಮಾಡಿದ್ರು. ನಾವೇನೋ ಭಾಳ ಸಂತೋಷದಿಂದ ಎರಡು ರೂಪಾಯಿ ನಮಗೆ ಹಾಲು ಉತ್ಪಾದಕರಿಗೆ ಬರ್ತದೆ ಅಂತಕ್ಕಂಥ ಮಾತನ್ನು ನಾವು ಮಾಡ್ತಾ ಇದ್ದೋ. ಆದರೆ ಆ ಎರಡು ರೂಪಾಯಿನ ಅಲ್ಲೇ ಸಾಲಲ್ವಂತೆ. ಇದು ಯಾವ ಇದಕ್ಕೆ ಹಾಕ್ಕೊಂಡವರು ಏನು ಕತೆನೋ ಅದು ಗೊತ್ತಿಲ್ಲ. ಅದರಿಂದ ಈ ಒಂದು ಅಧ್ವಾನವಾಗಿರ್ತಕ್ಕಂಥ ಸರ್ಕಾರದಲ್ಲಿ ನಾವು ಮೂವತ್ತ್ಮೂರು ಸಾವಿರಕ್ಕೂ ಅಧಿಕ ಮತಗಳಿಂದ ಜಯಶಾಲಿಯನ್ನಾಗ ಮಾಡಿ, ದಿನ ಬೆಳಗಾದರೆ ಸಾವು ನೋವು ಇದ್ದೇವೆ ಇಂಥ ಒಂದು ಸರ್ಕಾರ ಬಂದು ಕೂತದೆ. ಜನಗಳು ರೋಷವಾಗಿದ್ದಾರೆ. ಇವರು ಹೇಳಬೇಕು ಅಂದರೆ ನೂರೆಂಬತ್ತೇಳು ಕೋಟಿ ಒಂದು ಬಡವರ ವಾ ಹಿಂದುಳಿದ ಜನಗಳ ಅಂದರೆ ಎಸ್ ಟಿ ನಿಗಮದ ಹಣವನ್ನು ಇವತ್ತಿನ ದಿವಸ ಮುಖ್ಯಮಂತ್ರಿಗಳ ಆದಿಯಾಗಿ ಸೇರಿ ಬೇಕೋ ಬಿಟ್ಟಿಯಾಗಿ ನೂರೆಂಬತ್ತು ಕೋಟಿ ದುಡ್ಡುಗಳನ್ನು ಹಾಳು ಮಾಡಿದ್ದಾರೆ. ಇದಕ್ಕಿಂತ ಏನು ಬೇಕಾ? ಇನ್ನೂ ಎಷ್ಟೋ ಆತನು ನೇಣಾಕಿ ಸತ್ತಿದ್ರಿಂದ ಈ ವಿಚಾರ ಬೆಳಕಿಗೆ ಬಂತು. ಇಲ್ಲದ್ರೆ ಇಂಥ ಈ ಪ್ರಕರಣ ಬೇಕಾದಷ್ಟವೇ. ಸರ್ಕಾರ ದಿವಾಳಿ ಎತ್ಕೂತದೆ, ಯಾವುದೇ ಒಂದು ಕೆಲಸಗಳಾಗ್ತಾ ಇಲ್ಲ. ಆಮೇಲೆ ಗ್ರಾಮ ಪಂಚಾಯತ್ಗಳಲ್ಲಿ ನಮ್ಮ ಪಂಚಾಯತ್ಗಳಲ್ಲಿ ಒಂದು ವರ್ಷಕ್ಕೆ ಅರವತ್ತರಿಂದ ಎಪ್ಪತ್ತು ಮನೆ ಬಡವರಿಗೆ ಕಟ್ಕೊಳಕ್ಕೆ ಅಂತೇಳಿ ಪ್ರೋತ್ಸಾಹ ಧನ ಅಂತೇಳಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ, ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಎಸ್ ಸಿ ಎಸ್ ಟಿಗಳಿಗೆ ಕೊಡ್ತಾಯಿದ್ರು. ಅದು ಇವಾಗ ಇವಾಗ ಬಂದೇ ಇಲ್ಲ. ಒಂದು ವರ್ಷದಿಂದ ಯಾವ ಹಣನೂ ಬಂದಿಲ್ಲ. ಯಾವುದೂ ಕೂಡ ದಿವಾಳಿತನ ಎದ್ಕೋತದೆ. ಇಂಥ ಸರ್ಕಾರ ಬೇಕಾ ಅನ್ನೋ ಒಂದು ಅನುಮಾನ ಬಂದಿದೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ಒಂದು ಅಭಿನಂದನಾ ಸಮಾರಂಭ ಏನು ಓಟು ಸನ್ಮಾನ್ಯ ಸುಧಾಕರ್ ಅವರು ಮತ್ತು ಮತ ಚಲಾಯಿಸಿ ಒಂದು ಮೂವತ್ತ್ಮೂರು ಸಾವಿರಕ್ಕೂ ಅಧಿಕ ಮತಗಳನ್ನು ಕೊಟ್ಟಂಥ ಮೂವತ್ತ್ಮೂರು ಸಾವಿರಕ್ಕೂ ಅಧಿಕ ಮತಗಳನ್ನು ಕೊಟ್ಟಂಥ ಜನಗಳಿಗೆ ಒಂದು ವಂದನೆಯನ್ನು ತಿಳಿಸ್ಲಿಕ್ಕೋಸ್ಕರ ದಿನಾಂಕ ಏಳನೇ ತಾರೀಕು ಇಲ್ಲೇ ಜನತಾ ಜಲಧಾರೆ ಮಾಡಿದಂಥ ಸ್ಥಳದಲ್ಲಿ ಪರಂಶಿ ರೆಸಾರ್ಟ್ ಪಕ್ಕದಲ್ಲಿ ಇದನ್ನ ಆಯೋಜನೆ ಮಾಡಿದ್ದೀವಿ.
ಅಂತ.
ಜನಗಳು ಅತ್ಯಧಿಕ ಸಂಖ್ಯೆಯಲ್ಲಿ ಪ್ರವಾಸನ ಮಾಡಿ ಅಲ್ಲಿ ಎಲ್ಲ ಊಟದ ವ್ಯವಸ್ಥೆ ಇರ್ತದೆ. ಅದರಿಂದ ಎಲ್ಲ ವ್ಯವಸ್ಥೆಗಳು ಅಲ್ಲಿ ಆಯೋಜನೆ ಆಗಿರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರಬೇಕು, ಒಂದು ಪ್ರೋತ್ಸಾಹವನ್ನು ಮಾಡಿ ಮುಂದೆ ನಮ್ಮ ಸರ್ಕಾರ ಬರಬೇಕು, ಒಳ್ಳೆ ಯೋಜನೆಗಳನ್ನು ತರಬೇಕು. ಏನು ಈ ಬಿಟ್ಟಿ ಭಾಗ್ಯ ಬೇಡ, ನಮಗೆ ಈ ರೇಟ್ಗಳು ಜಾಸ್ತಿ ಮಾಡೋದು ಬೇಡ. ಇವತ್ತಿನ ದಿವಸ ಎಲ್ಲ ರೇಟ್ಗಳು ಜಾಸ್ತಿ ಆಗಿದ್ದಾವೆ, ಪ್ರತಿಯೊಂದು ಜಾಸ್ತಿ ಜಾಸ್ತಿ ಆಗಿದೆ. ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ, ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ದಾರೆ, ಎರಡೆರಡು ಮೂರು ಮೂರು ಸಾರಿ ಜಾಸ್ತಿ ಮಾಡಿದ್ದಾರೆ ಒಂದೇ ವರ್ಷದಲ್ಲಿ. ಅಲ್ಲಿಂದ ಪ್ರತಿಯೊಂದು ಸಿಮೆಂಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲಕ್ಕೂ ಟ್ಯಾಕ್ಸ್ ಹಾಕಿರೋದ್ರಿಂದ ಎಲ್ಲ ರೇಟ್ಗಳು ಜಾಸ್ತಿ ಆಗೋದ್ರಾಗವೆ. ಅದರಿಂದ ಈ ಸರ್ಕಾರ ಬೇಡ ಅಂತಕ್ಕಂಥದ್ದು ನಮ್ಮದು. ಅದಕ್ಕೋಸ್ಕರ ನಮ್ಮ ಸನ್ಮಾನ್ಯ ಎಲ್ಲ ನಾಯಕರು ಏಳನೇ ತಾರೀಕಿನ ದಿವಸ ಜನತಾ ಜಲ ಜಲಧಾರೆ ಜಾಗದಲ್ಲಿ ಸೇರ್ತಾ ಇದ್ದಾರೆ. ನಾವೆಲ್ಲ ಮಾಡೋಣ, ಮುಂದೆ ನಮ್ಮ ಸರ್ಕಾರ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಸುಧಾಕರ್ ಅವ್ರು ಬರ್ತಾರೆ, ನಿಖಿಲ್ ಕುಮಾರಸ್ವಾಮಿ ಅವ್ರು ಬರ್ತಾರೆ, ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಾರೆ. ಇನ್ನು ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಲೀಡರ್ಸು ಇಲ್ಲಿರ್ತಾರೆ. ಸಿ ಎನ್ ಮಂಜುನಾಥ್ ಅವರು ಬರಬೇಕು ಅಂತ ಹೇಳಿದ್ವಿ ನಾವು, ಅವರು ಬಂದರೆ ಭಾಳ ಸಂತೋಷ. ಇನ್ನೂ ಯಾರು ನಾಯಕರು ಬರೋ ಒಂದು ಸಂದರ್ಭಗಳಿದ್ದಾವೆ, ಬರ್ತಾರೆ, ಅದರ ಫಿಕ್ಸ್ ಆಗ್ತಾ ಇದೆ, ಬರ್ತಾರೆ. ಅಲ್ಲೆಲ್ಲ ಮಳೆ ಬಿದ್ದರೂ ಕೂಡ ಏನೂ ಆಗ್ಬಾರ್ದು ಅಂತ ಶೆಡ್ಗಳನ್ನು ಹಾಕಿ ಯಾವ್ದು ಏನಾಗಲಿ ಆ ಗಾಡಿಗಳು ನಿಲ್ಸೋಕ್ಕೆ ಪಾರ್ಕಿಂಗ್ ವ್ಯವಸ್ಥೆ, ಅದು ಸುಮಾರು ಇಪ್ಪತ್ತೈದು ಎಕರೆ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು. ಆ ಒಂದು ಜಾಗದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಭಾಳ ಸುಂದರವಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಪ್ಪತ್ತು ಸಾವಿರ ಜನ ಬರಬೇಕು ಅಂತ ನಾವು ಅಂದಾಜಿಸಲಾಗಿದೆ. ಅದರಿಂದ ಯಾವುದೇ ಕೊರತೆ ಇಲ್ಲ ಅಲ್ಲಿ. ನ್ಯಾಷನಲ್ ಹೈವೇ ಒಳಗಿರ್ತಕ್ಕಂಥ ಜಾಗ ಅದು. ತಾಲೂಕಿಂದ ನಾವು ಆಯೋಜನೆ ಮಾಡಿದ್ದೀವಿ. ಎಂಟೈರು ಎಂ ಪಿ ಕ್ಷೇತ್ರದಿಂದಲೂ ಬರ್ಬೋದು, ಅಂದಾಜಿದೆ ಬರ್ಬೋದು ಅಂತೇಳಿ. ಜನತೆಗೆ ಇಷ್ಟೇ, ನಮ್ಮ ಸರ್ಕಾರಗಳು ನಾವು ಅನ್ಯಾಯ ನಮ್ಮ ಸರ್ಕಾರವನ್ನು ಕಳೆದು ಇಲ್ಲಿ ಎಮ್ ಎಲ್ ಎನ್ನ ಗೆಲ್ಸ್ಕೊ ಗೆಲ್ಸಿದ್ದಾರೆ, ಗೆಲ್ಸ್ಬಿಟ್ಟು ನಾವೇ ಗೆಲ್ಸಿದ್ದೀವಿ ಅಂತ ಅನ್ಕೊಬೋದು. ಯಾಕೆ ಅಂದರೆ ನಮ್ಮ ಒಂದು ವೀಕ್ನೆಸ್ಸಿಂದ ಅವ್ನು ಗೆದ್ದು ಬಂದವನೇ. ಗೆದ್ದು ಬಂದು ಏನು ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲ ಜನಗಳಿಗೆ ತೊಂದರೆ ಕೊಟ್ಕೊಂಡು ನೀವು ಜೆ ಡಿ ಎಸ್ ಅವರು, ನೀವು ಬಿ ಜೆ ಪಿಯವರು, ನೀವು ನನ್ನ ಹತ್ರ ಬರಬೇಡಿ, ನೀವು ನನ್ನ ಹತ್ರ ಬರಬೇಡಿ ಅಂತಕ್ಕಂಥ ರೆಕಾರ್ಡ್ ಕೂಡ ಇದೆ ಅವು. ಈ ಥರ ಎಲ್ಲ ಅಂದ್ಕೊಂಡು ಉಚ್ಚಾಟನೆ ಮಾಡಿ ಎಲ್ಲ ಹಿಂಸೆಗಳು ಕೊಡ್ತಕ್ಕಂಥ ಕೆಲಸ ಎಮ್ ಎಲ್ ಎ ಮಾಡ್ತಾವ್ರೆ. ಉದಾಹರಣೆಗೆ ಗೊಲ್ಲಳ್ಳಿ ಒಳಗೆ ಏನು ದರ್ಪಗಳು ಮಾಡಿರೋ ಅನ್ನೋದನ್ನೇ ನೀವು ತಾವು ನೋಡ್ಬೋದು. ಉದಾಹರಣೆಗೆ ಗೊಲ್ಲಳ್ಳಿದು ಅಂತ ತಗೊಳ್ಳಿ, ನೀವು ಅಲ್ಲಿ ಮಾಡ ಆ ಕಲ್ಲು ಹಿಂಗೆ ಏನು ಅವರು ಪ್ರೇಮದಿಂದ ಹಾಕ್ಸಿರ್ತಾರೆ, ಅದರಿಂದ ಆ ಕಲ್ಲು ಹಿಂಗದೆ ಹಿಂಗದೆ ಯಾವಂದ್ರೆ ಪಿ ಡಿ ಒ ಬರೀ ಇಲ್ಲಿ ಇಂತಕ್ಕಂಥ ಈ ಥರ ದುರಹಂಕಾರದ ಮಾತುಗಳನ್ನ ನೀವೆಲ್ಲ ವಿಡಿಯೋಗಳಲ್ಲೇ ನೋಡಿರ್ತೀರಿ. ಇದು ಎಮ್ ಎಲ್ ಎಗಳ ವೈಫಲ್ಯ ಇದು. ಅದರಿಂದ ನಾವು ಕಷ್ಟ ಬಿದ್ದು ದುಡ್ಡು ತಿನ್ನುವಂಥವ್ರು, ನಮಗೇನು ಯಾವುದೇ ಒಂದು ಇವರು ರೋಪ್ ಹಾಕಿದ್ರು ನಮ್ಗೇನಾಗಲ್ಲ. ದುಡ್ಡು ತಿನ್ನೋರ್ಗೆ ಏನು ಏನು ಮಾಡೋಕ್ಕಾಗ್ತದೆ? ಅದರಿಂದ ಏನೇ ಮಾಡಿದ್ರು ಅವ್ರ ವೈಫಲ್ಯಗಳೆಲ್ಲ ಗೊತ್ತಾಗಿ ಅದಕ್ಕೋಸ್ಕರ ನಾವು ಮೂವತ್ತ್ಮೂರು ಸಾವಿರಕ್ಕೂ ಅಧಿಕ ಮತಗಳನ್ನು ಒಡೆದು ಇವತ್ತಿನ ದಿವಸ ಆತನ್ನ ಇಡು ಹೇಳ್ಬೇಕು ಅಂದ್ರೆ ರಾಜೀನಾಮೆ ಕೊಡ್ಬೇಕು ಎಮ್ ಎಲ್ ಎ. ಯಾಕೆ ಹೇಳು, ಮೂವತ್ತ್ಮೂರು ಸಾವಿರ ಓಟ್ ಹೊಟ್ಟೋಯ್ತಲ್ಲ, ಎಮ್ ಎಲ್ ಎ ಇದ್ದು ಇಲ್ಲಿ, ಅರ್ಥ ಆಯ್ತಾ? ಅದರಿಂದ ವೀಕ್ ಆಗಿದೆ, ಅವರು ಸರ್ಕಾರ ಬಿದ್ದಿದೆ ಅಂತಲೇ ಅರ್ಥ ಇಲ್ಲಿ. ನಾನು ಬೈರೇಗೌಡ ಭವಾನಿ ಶಂಕರ್, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ, ಹಂಚಿಪುರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.